ಬಿಗ್ ಬಾಸ್, ನಾನು ಮೊದಲನೇದಾಗಿ ನಮ್ಮ ಟೀಮ್ ಲೀಡರ್ನ ನಾಮಿನೇಟ್ ಮಾಡಬೇಕಂತ ಅಂದ್ಕೊತಾ ಇದ್ದೀನಿ. ಯಾಕಂತ ಅಂದರೆ ಇರೋ ಬರೋ ಕೆಲಸ ಎಲ್ಲ ನನಗೆ ಕೊಡ್ತಿದ್ದಾರೆ ಅಂತ ಅನ್ನಿಸ್ತಿದೆ. ಎಲ್ಲೋ ಒಂದು ಕಡೆ ನನ್ನ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ ಅನ್ನಿಸ್ತಿದೆ ಬಿಗ್ ಬಾಸ್. ಇನ್ನೊಂದು ಆಯ್ಕೆ ಬಂದ್ಬಿಟ್ಟು ನಾನು ಪ್ರಶಾಂತ್ನ ನಾಮಿನೇಟ್ ಮಾಡ್ಬೇಕು ಅನ್ಕೊತಾ ಇದ್ದೀನಿ. ಎಲ್ಲೋ ಒಂದು ಕಡೆ ಇತ್ತೀಚೆಗೆ ಜಾಯಿನ್ ಆದ್ರೂ ಮ್ಯಾನೇಜರ್ಗೆ ಬಕೆಟ್ ಇಟ್ಕೊಂಡು ತುಂಬ ಸೇಫ್ ಗೇಮ್ ಆಡ್ತಿದ್ದಾನೆ ಅಂತ ಅನ್ನಿಸ್ತಿದೆ ಬಿಗ್ ಬಾಸ್. ನಂದು ಮೂರನೇ ಆಯ್ಕೆ ಬಂದ್ಬಿಟ್ಟು ನಾನು ಕವಿತಾನ ನಾಮಿನೇಟ್ ಮಾಡ್ಬೇಕಂತ ಅನ್ಕೊಂತಿದ್ದೀನಿ. ಅವಳು ತುಂಬಾ ಜಾಸ್ತಿ ಕೆಲಸ ಮಾಡ್ತಾಳೆ ಬಿಗ್ ಬಾಸ್. ಏನಂತಂದರೆ ಎಲ್ಲೋ ಒಂದು ಕಡೆ ನನ್ನ ಡಾಮಿನೇಟ್ ಮಾಡ್ತಿದ್ದಾಳೆ ಅಂತ ಅನ್ನಿಸ್ತಿದೆ ಅವಳು. ಅದಕ್ಕೆ ಅವಳನ್ನ ನಾಮಿನೇಟ್ ಮಾಡ್ತಾ ಇದ್ದೀನಿ ಬಿಗ್ ಬಾಸ್. ನಂದು ಇನ್ನೊಂದು ಆಯ್ಕೆ ಬಂದ್ಬಿಟ್ಟು ನಾನು ನಮ್ಮ ಮ್ಯಾನೇಜರ್ನ ನಾಮಿನೇಟ್ ಮಾಡ್ಬೇಕಂತ ಅನ್ಕೊತಾ ಇದ್ದೀನಿ. ಏನಕ್ಕಪ್ಪ ಅಂತ ಅಂದರೆ ನಾನು ಮೊನ್ನೆ ದೀಪಾವಳಿಗೆ ಅಂತ ರಜಾ ಕೇಳಿದಾಗ ಅವ್ರು ನನಗೆ ರಜಾನೇ ಕೊಡಲಿಲ್ಲ. ಅದಕ್ಕೆ ನಾನು ಅವ್ರನ್ನ ನಾಮಿನೇಟ್ ಮಾಡ್ತಾ ಇದ್ದೀನಿ ಬಿಗ್ ಬಾಸ್. ನಂದು ಇನ್ನೊಂದು ಆಯ್ಕೆ ಬಂದ್ಬಿಟ್ಟು ನಾನು ನಮ್ಮ ಎಚ್ ಆರ್ನ ನಾಮಿನೇಟ್ ಮಾಡ್ಬೇಕಂತ ಅನ್ಕೊತಾ ಇದ್ದೀನಿ. ಏನಕ್ಕಂತ ಅಂದರೆ ನಾನು ಜಾಯಿನ್ ಆದಾಗ ನನಗೆ ತುಂಬಾ ಕಡಿಮೆ ಪ್ಯಾಕೇಜ್ ಕೊಟ್ಟರು ಬಿಗ್ ಬಾಸ್. ಅದಕ್ಕಂತ ನಾನು ನಮ್ಮ ಎಚ್ ಆರ್ನ ನಾಮಿನೇಟ್ ಮಾಡ್ಬೇಕಂತ ಅನ್ಕೊತಾ ಇದ್ದೀನಿ ಬಿಗ್ ಬಾಸ್. ನಂದು ಇನ್ನೊಂದು ಆಯ್ಕೆ ಬಂದ್ಬಿಟ್ಟು ನಾನು ನಮ್ಮ ಮ್ಯಾನೇಜ್ಮೆಂಟ್ನ ನಾಮಿನೇಟ್ ಮಾಡ್ಬೇಕಂತ ಅನ್ಕೊತಾ ಇದ್ದೀನಿ. ಏನಕ್ಕಂತ ಅಂತ ಅಂದರೆ ಮೊನ್ನೆ ದೀಪಾವಳಿಗೆ ಬೋನಸ್ ಇರಲಿ, ಒಂದೇ ಒಂದು ಸೋನ್ ಪಾಪಡಿ ಬಾಕ್ಸ್ ಕೂಡ ಕೊಡಲಿಲ್ಲ ಬಿಗ್ ಬಾಸ್. ಅದಕ್ಕೆ ನಾನು ನೊಂದು ಬೆಂದು ಇವರೆಲ್ಲರನ್ನೂ ನಾಮಿನೇಟ್ ಮಾಡ್ಬೇಕಂತ ಅನ್ಕೊಂತ.